ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕೈಯನ್ನು ಚಿನ್ಮುದ್ರ ಅಥವಾ ಜ್ಞಾನ ಮುದ್ರೆಯಲ್ಲಿಡಿ. ಬೆನ್ನು ಕುತ್ತಿಗೆಯನ್ನು ನೇರವಾಗಿ ಇಟ್ಕೊಳ್ಳಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ. ಈಗ ನಿಮ್ಮ ಎದುರುಗಡೆ ಒಂದು ಕನ್ನಡಿ ಇದೆ ಅಂತ ಅಂದ್ಕೊಳ್ಳಿ. ಕನ್ನಡಿಯಿಂದ ನಿಮ್ಮನ್ನು ನೀವು ನೋಡ್ಕೊಳ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಮುಂದ್ಗಡೆಯಿಂದ ನೋಡ್ಕೊಳ್ಳಿ, ರೈಟ್ ಸೈಡಿಂದ ನೋಡ್ಕೊಳ್ಳಿ, ಬಲಭಾಗದಿಂದ, ಹಿಂದ್ಗಡೆಯಿಂದ ನೋಡಿ, ಎಡಭಾಗದಿಂದ ನೋಡಿ, ಆಮೇಲೆ ಮೇಲಿನಿಂದ ನೋಡಿ. ಈಗ ನಿಮ್ಮ ಗಮನವನ್ನು ಉಸಿರಾಟದ ಮೇಲಿಡಿ. ನಿಮ್ಮ ಶ್ವಾಸೋಚ್ಛ್ವಾಸವನ್ನು ಗಮನಿಸಿ. ನನ್ನ ಗಮನ ನನ್ನ ಉಚ್ಛ್ವಾಸದ ಮೇಲಿದೆ ಮತ್ತು ನನ್ನ ಗಮನ ನನ್ನ ನಿಶ್ವಾಸದ ಮೇಲಿದೆ ಅಂತ ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಈಗ ನಿಮ್ಮ ಗಮನವನ್ನು ನಿಧಾನವಾಗಿ ಹುಬ್ಬಿನ ಮಧ್ಯಕ್ಕೆ ತನ್ನಿ. ಸ್ಥಿರವಾಗಿರುವ ಒಂದು ದೀಪದ ಜ್ವಾಲೆಯನ್ನು ಊಹಿಸಿಕೊಳ್ಳಿ. ಈಗ ಆ ದೀಪದ ಜ್ವಾಲೆಯ ಮೇಲೆ ಗಮನವನ್ನಿಡುತ್ತಾ ಮೂರು ಸಲ ಓಂ ಚಾಂಟಿಂಗ್ ಮಾಡೋಣ. ಆಮೇಲೆ ಶಾಂತಿ ಮಂತ್ರ. ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಿ. ಶ್ವಾಸವನ್ನು ಬಿಡುತ್ತಾ ಓಂ ಚಾಂಟಿಂಗ್ ಮಾಡಿ. ಇನ್ನೊಂದು ಸಲ. ಮತ್ತೊಂದು ಬಾರಿ. ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಮಂತ್ರದ ಅಲೆಯಲ್ಲಿ, ಅಂದರೆ ವೈಬ್ರೇಷನಲ್ಲಿ ಸ್ವಲ್ಪ ಹೊತ್ತು ಕುಳಿತಿರಿ.
ಈಗ ನಿಧಾನವಾಗಿ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲೆ ಇಟ್ಕೊಂಡು ಕಣ್ಣನ್ನು ಓಪನ್ ಮಾಡಿ. ಮುಂದಿನ ಅಭ್ಯಾಸ ಸೂಕ್ಷ್ಮ ವ್ಯಾಯಾಮ. ಜಾನುಚಕ್ರ. ನಿಮ್ಮ ಬಲಗಾಲನ್ನು ಮಡಚಿ ಅದನ್ನು ವೃತ್ತಾಕಾರದಲ್ಲಿ ತಿರುಗಿಸಿ ನಿಮ್ಮ ಕೈ ನಿಮ್ಮ ಕೈಯನ್ನು ಇಂಟರ್ಲಾಕ್ ಮಾಡಿ ಕಾಲಿನ ಮಂಡಿಯ ಹಿಂದ್ಗಡೆ ಇಟ್ಕೊಳ್ಳಿ. ವೃತ್ತಾಕಾರದಲ್ಲಿ ಮೂರು ಬಾರಿ ಮತ್ತು ಅದರ ವಿರುದ್ಧ ದಿಕ್ಕಿನಲ್ಲಿ ಮೂರು ಬಾರಿ ತಿರುಗಿಸಿ. ಆನಂತರ ಇದೇ ಅಭ್ಯಾಸವನ್ನು ಎಡ ಎಡಗಾಲಿನಿಂದ ಮಾಡಬೇಕು. ಮುಂದಿನ ಅಭ್ಯಾಸ ಗಟ್ಯಾತ್ಮಕ ಮೇರು ವಕ್ರಾಸನ. ಸೊಂಟವನ್ನು ತಿರುಗಿಸ್ತಾ ವಿರುದ್ಧ ದಿಕ್ಕಿನ ಕೈ ಮತ್ತು ಕಾಲು ಬೆರಳನ್ನು ಮುಟ್ಟಬೇಕು. ಇದನ್ನು ಜೋರಾಗಿ ಮಾಡಿ, ಅಂದರೆ ಡೈನಮಿಕ್ ಪ್ರಾಕ್ಟೀಸು ಅಂತ ಕರೀತಾರೆ ಇದಕ್ಕೆ. ಇದನ್ನು ಒಂದರಿಂದ ಹತ್ತು ರೌಂಡು ಹದಿನೈದು ರೌಂಡು ಮಾಡ್ಬೋದು. ಸೊಂಟ ತಿರುಗಿಸ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಇರಿ. ಮುಂದಿನ ಅಭ್ಯಾಸ ದೇಹದ ಮೇಲಿನ ಭಾಗಕ್ಕೆ ಕೈಯನ್ನು ಮುಂದೆ ಸ್ಟ್ರೆಚ್ ಮಾಡಿ, ಕೈ ಬೆರಳನ್ನು ಅಗಲ ಮಾಡಿ, ಮುಷ್ಟಿ ಮಾಡಿ. ಒಂದು ಒಂದು ಇನ್ಹೇಲ್ ಮಾಡ್ತಾ, ಅಂದರೆ ಶ್ವಾಸವನ್ನು ಒಳಗೆ ತೆಗೆದುಕೊಳ್ತಾ ಕೈಯನ್ನು ಅಗಲಿಸಿ ಶ್ವಾಸವನ್ನು ಬಿಡ್ತಾ ಮುಷ್ಟಿ ಮಾಡಿ. ಒಂದು ಒಂದು ಎರಡು ಎರಡು. ಮುಂದಿನ ಅಭ್ಯಾಸ ಕೆಹೂನಿ ನಮನ್. ನಿಮ್ಮ ಬಲಗೈಯನ್ನು ಸ್ಟ್ರೆಚ್ ಮಾಡಿ, ಎಡಗೈಯಿಂದ ಬಲಗೈಯನ್ನು ಹಿಡ್ಕೊಳ್ಳಿ. ಆಮೇಲೆ ವೃತ್ತಾಕಾರದಲ್ಲಿ ಮೊಣಕೈಯನ್ನು ತಿರುಗಿಸ್ಬೇಕು. ಮೂರು ಸಲ ಮಾಡಿ, ಒಂದರಿಂದ ಮೂರು ಸಲ. ಇದೇ ಅಭ್ಯಾಸವನ್ನು ಬಲಕೈಯಲ್ಲೂ ಮಾಡಬೇಕೀಗ. ನಿಮ್ಮ ಕೈ ಬೆರಳು ಗಲ್ಲಕ್ಕೆ ತಾಗಲಿ. ಮುಂದಿನ ಅಭ್ಯಾಸ ಸ್ಕಂದ ಚಕ್ರ. ನಿಮ್ಮ ಕೈಯನ್ನು ಭುಜದ ಮೇಲೆ ಇಟ್ಕೊಳ್ಳಿ, ಎರಡು ಮೊಳಕೈಯನ್ನು ಕೂಡಿಸಿ ಆಮೇಲೆ ವೃತ್ತಾಕಾರದಲ್ಲಿ ಮೂರು ಸಲ ತಿರುಗಿಸ್ಬೇಕು. ಆಮೇಲೆ ಅದರ ವಿರುದ್ಧ ದಿಕ್ಕಿನಲ್ಲಿ ಮೂರು ಸಲ ತಿರುಗಿಸ್ಬೇಕು. ಶ್ವಾಸದ ಮೇಲೆ ಗಮನವಿಟ್ಟು ಈ ಅಭ್ಯಾಸವನ್ನು ಮಾಡಿ. ಕೈಯನ್ನು ಮೇಲ್ಗಡೆ ತಗೊಂಡು ಹೋಗಬೇಕಾದ್ರೆ ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳಿ. ಕೈಯನ್ನು ಕೆಳಗಡೆ ಬಿಡಬೇಕಾದ್ರೆ ಶ್ವಾಸವನ್ನು ಕೆಳಗೆ ಬಿಡ್ತಾ ಬನ್ನಿ.
ಮುಂದಿನ ಅಭ್ಯಾಸ ಕುತ್ತಿಗೆಯನ್ನು ತಿರುಗಿಸೋದು. ಕುತ್ತಿಗೆಯನ್ನು ಬಲಭಾಗಕ್ಕೆ ತಿರುಗಿಸಿ ಆಮೇಲೆ ಮಧ್ಯದಲ್ಲಿ ತಂದು ಮತ್ತೆ ಎಡಭಾಗದಲ್ಲಿ ತಿರುಗಿಸಬೇಕು. ಗಲ್ಲ ಭುಜದ ನೇರಕ್ಕೆ ಇರಬೇಕು. ಒಂದು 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 ಒಂದು, ಎರಡು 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 ಎರಡು, ಮೂರು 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 ಮೂರು. ಮುಂದಿನ ಅಭ್ಯಾಸ ಮಾರ್ಜರಿ ಆಸನ. ವಜ್ರಾಸನದಲ್ಲಿ ಕುಳಿತುಕೊಳ್ಳಿ. ನಿಧಾನವಾಗಿ ಮಂಡಿಯ ಮೇಲೆ ನಿಂತ್ಕೊಳ್ಳಿ. ನಿಮ್ಮ ಅಂಗೈಯನ್ನು ಭುಜದ ಕೆಳಗಡೆ ಇಡಿ. ಬೆನ್ನನ್ನು ಒಳಗಡೆ ಬಗ್ಗಿಸಿ ತಲೆಯನ್ನು ಮೇಲೆ ತಗೊಬನ್ನಿ. ಆಮೇಲೆ ಬೆನ್ನನ್ನು ಮೇಲ್ಗಡೆ ತನ್ನಿ, ತಲೆಯನ್ನು ಕೆಳಗೆ ತಗೊಂಡು ಹೋಗಿ. ಒಂದು ಒಂದು, ಎರಡು ಎರಡು, ಮೂರು ಮೂರು, ನಾಲ್ಕು ನಾಲ್ಕು, ಐದು ಐದು. ಇನ್ನೆರಡು ರೌಂಡು ನೀವೇ ಅಭ್ಯಾಸ ಮಾಡಿ. ಈಗ ಅಭ್ಯಾಸವನ್ನು ನಿಲ್ಲಿಸಿ ಶಶಾಂಕಾಸನದಲ್ಲಿ ವಿಶ್ರಾಂತಿ ಮಾಡಿ. ಈಗ ನಿಂತುಕೊಂಡು ಮಾಡುವ ಆಸನವನ್ನು ಅಭ್ಯಾಸ ಮಾಡೋಣ. ನಿಂತುಕೊಳ್ಳಿ. ಮೊದಲನೆಯದಾಗಿ ತಾಡಾಸನ. ಎರಡೂ ಪಾದವನ್ನು ಜೋಡಿಸಿ ಕೈಯನ್ನು ಇಂಟರ್ಲಾಕ್ ಮಾಡಿ ತಲೆ ಮೇಲೆ ಇಟ್ಕೊಳ್ಳಿ. ಸ್ಟ್ರೆಚ್ ಮಾಡಿ ನಿಮ್ಮ ಕಾಲು ಬೆರಳಿನಲ್ಲಿ ನಿಂತ್ಕೊಳ್ಳಿ. ಒಂದು ಒಂದು, ಎರಡು ಎರಡು, ಮೂರು ಮೂರು, ನಾಲ್ಕು ನಾಲ್ಕು. ಮುಂದಿನ ಅಭ್ಯಾಸ ತಿರಿಯಕ ತಾಡಾಸನ. ಕಾಲನ್ನು ಹಾಗೆ ಇಟ್ಕೊಳ್ಳಿ, ಕೈಯನ್ನು ಸ್ಟ್ರೆಚ್ ಮಾಡಿ ಇಟ್ಕೊಳ್ಳಿ. ಬಲಭಾಗಕ್ಕೆ ಬಗ್ಗಿ, ಆಮೇಲೆ ಮಧ್ಯದಲ್ಲಿ ಬಂದು ಆಮೇಲೆ ಎಡಭಾಗಕ್ಕೆ ಬಗ್ಗಬೇಕು. ಇದು ಒಂದು ಸುತ್ತು. ಹೀಗೆ ಮೂರರಿಂದ ಐದು ಸುತ್ತು ಮಾಡಿ.
ಬಗ್ಗಬೇಕಾದ್ರೆ ಹಿಂದೆ ಅಥವಾ ಮುಂದೆ ಬಗ್ಗಬಾರ್ದು, ಸೈಡಿಗಷ್ಟೇ ಬಗ್ಗಬೇಕು. ಮಧ್ಯದಲ್ಲಿ ಬಂದಾಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಬಗ್ಗಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಬೇಕು. ಈಗ ಮುಂದಿನ ಅಭ್ಯಾಸ ತಿರ್ಯಕ ತಾಡಾಸನ. ನಿಮ್ಮ ಬೆನ್ನುಹುರಿಯನ್ನು ಟ್ವಿಸ್ಟ್ ಮಾಡೋದು, ಹಿಂಡೋದು. ಮಧ್ಯದಲ್ಲಿ ಬಂದಾಗ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ತಿರುಗಬೇಕಾದ್ರೆ, ಸೈಡಿಗೆ ತಿರುಗಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಿ. ಮುಂದಿನ ಆಸನ ತ್ರಿಕೋನಾಸನ. ಮೂರನೆಯ ವಿಧವಾದ ತ್ರಿಕೋನಾಸನ. ನಿಮ್ಮ ಕಾಲನ್ನು ಅಗಲ ಮಾಡಿಟ್ಕೊಳ್ಳಿ, ಕೈಯನ್ನು ಸೊಂಟದ ಮೇಲಿಡಿ. ಆಮೇಲೆ ಕೈಯನ್ನು ಜಾರಿಸ್ತಾ ಆ ಕಾಲಿನ ಬೆರಳನ್ನು ಮುಟ್ಟಬೇಕು. ಅದೇ ಸೈಡು ಬಲಭಾಗಕ್ಕೆ ಬಗ್ಗದಾಗ ಬಲ ಕಾಲು ಮುಟ್ಟಿ ಕಾಲು ಬೆರಳನ್ನು, ಎಡಬದಿಗೆ ಬಗ್ಗದಾಗ ಎಡ ಕಾಲಿನ ಬೆರಳನ್ನು ಮುಟ್ಟಿ. ಮುಂದಿನ ಅಭ್ಯಾಸ ಏಕಪಾದ ಪ್ರಣಾಮಾಸನ. ಒಂದೇ ಕಾಲಿನ ಮೇಲೆ ಬ್ಯಾಲೆನ್ಸ್ ಮಾಡಿ ನಿಂತ್ಕೊಳ್ಳೋದು. ನಿಮ್ಮ ಬಲ ಕಾಲನ್ನು ಮಡಚಿ ಬಲ ಕಾಲಿನ ಅಂಗಾಲನ್ನು ಎಡಕಾಲಿನ ತೊಡೆಯ ಒಳಗಡೆಯ ಭಾಗಕ್ಕೆ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಕೈಯನ್ನು ನಮಸ್ಕಾರ ಆಸನದಲ್ಲಿ ಎದೆ ಮುಂದೆ ತಗೊಂಡು ಹೋಗಿ, ಆಮೇಲೆ ಬ್ಯಾಲೆನ್ಸ್ ಬಂದಾಗ ಕೈಯನ್ನು ಸ್ಟ್ರೆಚ್ ಮಾಡಿ ತಲೆ ಮೇಲೆ ತೊಗೊಂಡು ಹೋಗಿ. ಆಸನದ ಕೊನೆಯ ಹಂತದಲ್ಲಿ ಒಂದು ನಿಮಿಷ ನಿಂತ್ಕೊಳ್ಳಿ. ಆಮೇಲೆ ಇದೇ ಅಭ್ಯಾಸವನ್ನು ಎಡಕಾಲಿನಲ್ಲಿ ಮಾಡಿ. ಎಡಕಾಲನ್ನು ಮಡಚಿ ಎಡಕಾಲನ್ನು ಎಡಕಾಲಿನ ಅಂಗಾಲನ್ನು ಬಲ ತೊಡೆಯ ಒಳಗಿನ ಭಾಗದಲ್ಲಿ ಒತ್ತಿ ಹಿಡಿಯಬೇಕು. ಮುಂದಿನ ಅಭ್ಯಾಸ ಬಂಧ ಹಸ್ತ ಉತ್ತಾನಾಸನ. ಕೈಯನ್ನು ಮುಷ್ಟಿ ಮಾಡಿ ಎಡಕೈಯನ್ನು ಬಲಕೈಯ ಮೇಲೆ ಇಟ್ಕೊಳ್ಳಿ. ಆಮೇಲೆ ಮೇಲಕ್ಕೆ ತಗೊಂಡು ಹೋಗಿ ಸ್ಪ್ರೆಡ್ ಮಾಡಿ ನಿಧಾನವಾಗಿ ಮತ್ತೆ ಕ್ರಾಸ್ ಮಾಡಿ ಕೈಯನ್ನು ಕೆಳಗೆ ತೆಗೆದುಕೊಂಡು ಬನ್ನಿ. ಇದು ಒಂದು ಸುತ್ತು. ಇದೇ ಥರ ಮೂರರಿಂದ ಐದು ಸುತ್ತು ಮಾಡಿ. ಎರಡು ಎರಡು ಕೈ ಓಪನ್ ಮಾಡಿ, ಎರಡು ಕೈ ಮೇಲೆ ತೊಗೊಂಡು ಕ್ರಾಸ್ ಮಾಡಿ, ಎರಡು ಕೈಯನ್ನು ಕೆಳ ತೊಡೆಗೆ ತನ್ನಿ. ಈಗ ಬಲಭಾಗದ ಕೈ ಮೇಲ್ಗಡೆ ಒಂದು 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 ಒಂದು, ಎರಡು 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 ಎರಡು, ಮೂರು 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 ಮೂರು. ಮುಂದಿನ ಆಸನ ತ್ರಿಕೋನಾಸನ. ಮೊದಲನೆಯ ವಿಧ. ಕಾಲನ್ನು ಅಗಲ ಮಾಡಿ, ಕೈಯನ್ನು ನೇರಕ್ಕೆ ತನ್ನಿ, ಕಾಲನ್ನು ನೇರಕ್ಕೆ ಅಗಲ ಮಾಡಿ. ಆಮೇಲೆ ಬಲ ಪಾದವನ್ನು ಬಲಕ್ಕೆ ತಿರುಗಿಸಿ ಬಲಕ್ಕೆ ಬಗ್ಗಿ, ಆಮೇಲೆ ಮಧ್ಯದಲ್ಲಿ ಬನ್ನಿ. ಈಗ ಎಡಕಾಲನ್ನು ಎಡ ಪಾದವನ್ನು ಎಡ ಕಡೆ ತಿರುಗಿಸಿ ಎಡಕ್ಕೆ ಬಗ್ಗಿ.
ಒಂದು, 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 ಎರಡು, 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 ಎರಡು. ಈಗ ಈ ಅಭ್ಯಾಸವನ್ನು ನಿಲ್ಲಿಸಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಇವತ್ತು ಸೂರ್ಯ ನಮಸ್ಕಾರದ ಹನ್ನೆರಡು ಆಸನವನ್ನು ಅಭ್ಯಾಸ ಮಾಡಲಿದ್ದೇವೆ. ಎರಡು ಪಾದಗಳನ್ನು ಒಂದು ಕಡೆ ತನ್ನಿ, ಕೈಯನ್ನು ನಮಸ್ಕಾರ ಚಿಹ್ನೆಯಲ್ಲಿಡಿ. ಒಂದು ನಮಸ್ಕಾರಾಸನ, ಹಸ್ತ ಎರಡು ಹಸ್ತ ಉತ್ಥಾನಾಸನ, ಮೂರು ಪಾದಹಸ್ತಾಸನ, ನಾಲ್ಕು ಅಶ್ವಸಂಚಲನಾಸನ, ಐದು ಪರ್ವತಾಸನ, ಆರು ಸಾಷ್ಟಾಂಗ ನಮಸ್ಕಾರ, ಏಳು ಭುಜಂಗಾಸನ, ಎಂಟು ಪರ್ವತಾಸನ, ಒಂಬತ್ತು ಅಶ್ವಸಂಚಲನಾಸನ, ಹತ್ತು ಪಾದಹಸ್ತಾಸನ, ಹನ್ನೊಂದು ಹಸ್ತ ಉತ್ಥಾನಾಸನ, ಹನ್ನೆರಡು ಪ್ರಣಮಾಸನ. ಈಗ ಎಡಭಾಗದಲ್ಲಿ ಮಾಡೋದು ಒಂದು ಪ್ರಣಮಾಸನ, ಎರಡು ಹಸ್ತ ಉತ್ಥಾನಾಸನ, ಮೂರು ಪಾದಹಸ್ತಾಸನ, ನಾಲ್ಕು ನಿಮ್ಮ ಎಡಗಾಲನ್ನು ಹಿಂದೆ ತನ್ನಿ ಅಶ್ವಸಂಚಲನಾಸನ, ಐದು ಪರ್ವತಾಸನ, ಆರು ಸಾಷ್ಟಾಂಗ ನಮಸ್ಕಾರ, ಏಳು ಭುಜಂಗಾಸನ, ಎಂಟು ಪರ್ವತಾಸನ, ಒಂಬತ್ತು ನಿಮ್ಮ ಬಲಗಾಲನ್ನು ಮುಂದಿಡಿ ಅಶ್ವಸಂಚಲನಾಸನ, ಹತ್ತು ಪಾದಹಸ್ತಾಸನ, ಹನ್ನೊಂದು ಹಸ್ತ ಉತ್ಥಾನಾಸನ, ಹನ್ನೆರಡು ಪ್ರಣಮಾಸನ. ಇನ್ನೊಂದು ಸಲ ಒಂದು, ಎರಡು ಹಸ್ತ ಉತ್ಥಾನಾಸನ, ಮೂರು ಪಾದಹಸ್ತಾಸನ, ನಾಲ್ಕು ಬಲಕಾಲು ಹಿಂದೆ, ಐದು ಪರ್ವತಾಸನ, ಆರು ಸಾಷ್ಟಾಂಗ ನಮಸ್ಕಾರ, ಏಳು ಭುಜಂಗಾಸನ, ಎಂಟು ಪರ್ವತಾಸನ, ಒಂಬತ್ತು ನಿಮ್ಮ ಎಡಗಾಲು ಮುಂದೆ, ಹತ್ತು, ಹನ್ನೊಂದು, ಹನ್ನೆರಡು. ಈಗ ಎಡಭಾಗಕ್ಕೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಇನ್ನೊಂದು ಸುತ್ತು ನೀವೇ ಅಭ್ಯಾಸ ಮಾಡಿ.
ಈಗ ನಿಧಾನವಾಗಿ ಅಭ್ಯಾಸವನ್ನು ನಿಲ್ಲಿಸಿ. ಎರಡು ನಿಮಿಷಗಳ ಕಾಲ ನಿಂತಲ್ಲೇ ವಿಶ್ರಾಂತಿಯನ್ನು ಅನುಭವಿಸಿ ನಿಮ್ಮ ದೇಹವನ್ನು ಗಮನಿಸಿ. ಈಗ ನಿಧಾನವಾಗಿ ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ನಾವು ಪ್ರಾಣಾಯಾಮ ಶುರು ಮಾಡಲಿದ್ದೇವೆ. ನಾಡಿಶೋಧನ ಪ್ರಾಣಾಯಾಮ. ಬಲಗೈಯಲ್ಲಿ ನಾಸಿಕಾಗ್ರ ಮುದ್ರ, ಎಡಗೈಯಲ್ಲಿ ಚಿನ್ಮುದ್ರವನ್ನು ಇಟ್ಕೊಳ್ಳಿ. ಹೆಬ್ಬೆರಳಿನಿಂದ ಬಲಮೂಗನ್ನು ಮುಚ್ಚಿ ಎಡಮೂಗಿನಿಂದ ಐದು ಸಲ ಶ್ವಾಸೋಚ್ಛ್ವಾಸವನ್ನು ಮಾಡಿ. ಈಗ ಎಡಮೂಗನ್ನು ಮುಚ್ಚಿ ಬಲಮೂಗಿನಿಂದ ಐದು ಸಲ ಶ್ವಾಸೋಚ್ಛ್ವಾಸ ಮಾಡಿ. ಈಗ ಎಡಮೂಗಿನಿಂದ ಶ್ವಾಸವನ್ನು ಮೇಲ್ ತಗೊಳ್ಳೋದು, ಆಮೇಲೆ ಬಲಮೂಗಿನಿಂದ ಬಿಡೋದು, ಆಮೇಲೆ ಬಲಮೂಗಿನಿಂದ ಶ್ವಾಸವನ್ನು ಒಳಗೆ ತೆಗೆದುಕೊಳ್ಳೋದು, ಆಮೇಲೆ ಎಡಮೂಗಿನಿಂದ ಶ್ವಾಸವನ್ನು ಬಿಡೋದು. ಇದು ಒಂದು ಸುತ್ತು. ಹೀಗೆ ಐದು ಸುತ್ತಿನ ತನಕ ಮಾಡಿ. ಇದಕ್ಕೆ ಅಲ್ಟರ್ನೇಟ್ ನೋಸ್ಟ್ರಲ್ ಬ್ರೀದಿಂಗ್ ಅಂತ ಕರೀತಾರೆ. ಈಗ ನಿಧಾನವಾಗಿ ಏನೂ ಡಿಸ್ಟರ್ಬೆನ್ಸ್ ಇಲ್ಲದೆ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ದೇಹವನ್ನು ಭೂಮಿ ತಾಯಿಗೆ ಸಮರ್ಪಿಸಿ. ಈಗ ನಿಮ್ಮ ಗಮನವನ್ನು ದೇಹದ ಮುಖ್ಯವಾದ ಅಂಗಾಂಗಗಳ ಮೇಲೆ ಇಡಿ. ಬಲಕಾಲು, ಎಡಕಾಲು, ಎರಡೂ ಕಾಲು, ಬಲಕೈ, ಎಡಕೈ, ಎರಡೂ ಕೈ, ಬೆನ್ನು, ಬೆನ್ನುಮೂಳೆ, ಭುಜ, ಮುಂದಿನ ಭಾಗ, ಹೊಟ್ಟೆ, ಎದೆ, ದೇಹದ ಮುಂದಿನ ಭಾಗ ಮತ್ತು ಹಿಂದಿನ ಭಾಗ, ತಲೆಯ ಭಾಗ, ಇಡೀ ತಲೆಯ ಭಾಗ. ಈಗ ಇಡೀ ದೇಹ, ಇಡೀ ದೇಹ, ಇಡೀ ದೇಹ. ನಿದ್ರೆಯನ್ನು ಮಾಡಬೇಡಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಶ್ವಾಸೋಚ್ಛ್ವಾಸದ ಕಡೆಗೆ ತನ್ನಿ. ಒಳಗೆ ಬರುತ್ತಿರುವ ಮತ್ತು ಹೊರಗೆ ಹೋಗುತ್ತಿರುವ ಶ್ವಾಸವನ್ನು ಗಮನಿಸಿ. ನಿಮ್ಮ ಶ್ವಾಸವನ್ನು ಬದಲಾಯಿಸಬೇಡಿ, ಅದು ನೈಸರ್ಗಿಕವಾಗಿಯೇ ಇರಲಿ. ನೀವು ಶ್ವಾಸೋಚ್ಛ್ವಾಸವನ್ನು ಮಾಡುವಾಗ ಯಾವುದೇ ಪ್ರಕಾರದ ತೊಂದರೆಗಳಿರಬಾರದು. ನಿರಾಳವಾಗಿ ಉಸಿರಾಟವನ್ನು ಮಾಡಿ. ಈಗ ನಿಮ್ಮ ಗಮನವನ್ನು ಉಸಿರಾಟದ ಮೇಲಿಡಿ. ನಿಮ್ಮ ಉಸಿರಾಟದ ಜೊತೆ ಹೊಟ್ಟೆಯ ಏರಿಳಿತವನ್ನು ಗಮನಿಸಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಹೊಟ್ಟೆಯು ಮೇಲಕ್ಕೆ ಬರುತ್ತದೆ. ಉಸಿರನ್ನು ಹೊರಗೆ ಬಿಡುವಾಗ ಹೊಟ್ಟೆಯು ಕೆಳಗೆ ಇಳಿಯುತ್ತದೆ. ಈಗ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲ್ಬೆರಳನ್ನು ಅಲುಗಿಸಿ, ನಿಮ್ಮ ತಲೆಯನ್ನು ಅಲುಗಿಸಿ, ಬಲಭಾಗಕ್ಕೆ ತಿರುಗಿ ನಿಧಾನವಾಗಿ ಕುಳಿತುಕೊಳ್ಳಿ. ಕೈಯನ್ನು ಉಜ್ಜಿ ಉಷ್ಣತೆಯನ್ನು ತೆಗೆದುಕೊಳ್ಳಿ, ಕಣ್ಣಿನ ಮೇಲಿಟ್ಕೊಳ್ಳಿ. ಎರಡರಿಂದ ಮೂರು ಬಾರಿ ಮಾಡಿ. ಓಂ ಶಾಂತಿ ಶಾಂತಿ ಶಾಂತಿ. ನಮ್ಮ ಈ ದಿನದ ಅಭ್ಯಾಸ ಮುಗಿಯಿತು. ಧನ್ಯವಾದಗಳು. ಯೋಗಾಭ್ಯಾಸ ಮಾಡುತ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.